ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅದು ಧನುರ್ಮಾಸದ ಸ್ವಾಗತ. ಇವತ್ತು ನಮ್ಮೊಂದಿಗೆ
ಮ್ಯಾಮ್, ಫ್ರೀಸ್ ಆದ್ರಿ.
ನಾನ್ ಫ್ರೀಸ್ ಆಗಿಲ್ಲ.
ಈಗ ಸರೋಯ್ತು ಮ್ಯಾಮ್, ಈಗ ಸರೋಯ್ತು.
ಸಂಸ್ಕಾರದ ಬೆಳಕಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅದು ಧನುರ್ಮಾಸದ ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಿಲ್ಪಾ ಎಚ್ ಧ್ರುವನಾರಾಯಣ್ ಅವರು. 2000 ಇಸ್ವಿಯಲ್ಲಿ ಇಡೀ ಸ್ಟೇಟ್ಗೆ ಟಾಪರ್ MBBS ನಲ್ಲಿ 5 ಚಿನ್ನದ ಪದಕ ಪಡೆದು ಮುಂದೆ MDಯನ್ನ ಪ್ರೆಸ್ಟಿಜಿಯಸ್ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜಿಂದ ಅವರು ಮಾಡಿದ್ರು. ಅಲ್ಲಿ ಬಯೋಕೆಮಿಸ್ಟ್ರಿ MD ಮಾಡಿ ಕೊನೆಗೆ ಲಂಡನ್ ಸ್ಕೂಲ್ ಆಫ್ ಬಿಸ್ನೆಸ್ನಿಂದ ಅವರು ಹೆಲ್ತ್ ಪ್ರೊಫೆಷನಲ್ಲಿ ಸ್ಟ್ರೆಸ್ ಸೈಕಾಲಜಿ ಬಗ್ಗೆ ವಿಶೇಷವಾಗಿ ತರಬೇತಿಯನ್ನ ಪಡೆದಿದ್ದಾರೆ. ಇವತ್ತು ಅವರು ನಮಗೆ ಈ ಧನುರ್ಮಾಸದ ಮಹತ್ವ, ಯಾಕೆ ಧನುರ್ಮಾಸವನ್ನ ಇಷ್ಟು ಪ್ರಮುಖವಾಗಿ ಪುಣ್ಯ ತಿಂಗಳು ಅಂತ ಇದ್ ಮಾಡ್ತೀವಿ ಅಂತ ತಿಳಿಸ್ಕೊಡಕ್ ಬಂದಿದ್ದಾರೆ. ಸ್ವಾಗತ ಶಿಲ್ಪಾ ಅವರೇ, ನಮಸ್ಕಾರ.
ನಮಸ್ಕಾರ ಮೇಡಮ್. ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳನ್ನು ಧ್ಯಾನಿಸುತ್ತಾ ಧನುರ್ಮಾಸದ ಆಚರಣೆ ವಿಧಿವಿಧಾನಗಳ ಬಗ್ಗೆ ನನಗೆ ತಿಳಿದಿರೋ ಮಟ್ಟಕ್ಕೆ ಎಷ್ಟು ಗೊತ್ತೋ ಅಷ್ಟು ನಾನು ತಮಗೂ ಹಾಗೂ ವೀಕ್ಷಕರಿಗೂ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೀನಿ.
ಖಂಡಿತ ಹೇಳಿ. ನಾನು ಮೊನ್ನೆ ಹೇಳಿ ಹೇಳಿ.
ಧನುರ್ಮಾಸ ಹೇಳಿ. ಧನುರ್ಮಾಸ ಅಂತ ಅಂದ ಕೂಡಲೇ ಈ ಧನುರ್ಮಾಸ ಅಂದ್ರೆ ಏನು, ಇದರ ಒಂದು ವಿಶಿಷ್ಟತೆ ಹಾಗೂ ಇದರಲ್ಲಿ ಮಾಡುವ ಪೂಜಾ ವಿಧಾನಗಳನ್ನು, ವಿಶೇಷವಾಗಿ ಯಾವ ನೈವೇದ್ಯವನ್ನು ನಾವು ಪರಮಾತ್ಮನಿಗೆ ಅರ್ಪಿಸಬೇಕು ಹಾಗೂ ಇದರಿಂದ ಆಗುವ ಒಂದು ನಮಗೆ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ನಾನು ಸಂಕ್ಷಿಪ್ತವಾಗಿ ಈ ಒಂದು ಇದರಲ್ಲಿ ನಾನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ.
ಬಹಳ ಮುಖ್ಯ. ನೀವು ಹೇಳಿದ ಹಾಗೆ ಆರೋಗ್ಯ ಅಂದಾಗ ನೆನಪಾಯ್ತು. ಧನುರ್ಮಾಸದಲ್ಲಿ ಚಳಿ ಅಂದ್ರೆ ಚಳಿ, ಆ ಚಳಿ ಚುಮು ಚುಮು ಚಳಿಯಲ್ಲಿ ಹೊದ್ಕೊಂಡು ಮಲ್ಕೊಳ್ತಾರೆ ಎಲ್ರು. ಆದರೆ ಈ ಮೊನ್ನೆ ಧನುರ್ಮಾಸದ ಆ ದೇವಸ್ಥಾನದಲ್ಲಿ ಫಲಕ ನೋಡಿದ್ರೆ ಬೆಳಿಗ್ಗೆ 4:30ರಿಂದ 8:30ವರೆಗೂ ಧನುರ್ಮಾಸದ ಪೂಜೆ ಅಂತಿತ್ತು. ಎಲ್ಲರೂ ಹೊದ್ಕೊಂಡ್ ಮಲ್ಕೊಂಡು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೆದರ್ಕೊಳ್ತಾ ಇರ್ಬೇಕಾದ್ರೆ ನಮ್ಮ ಪೂರ್ವಜರು ಎಷ್ಟು ಚಟುವಟಿಕೆಯಿಂದ ಭಗವದ್ ಪ್ರೀತಿಯಲ್ಲಿ ಭಕ್ತಿಯಲ್ಲಿ ಮುಳುಗಿರ್ತಾರೋ ಅವ್ರ ಆರೋಗ್ಯ ಚೆನ್ನಾಗಾಗತ್ತೆ ಅಂತಂದು ಇದನ್ನ ಪ್ರಾರಂಭ ಮಾಡಿದ್ರು. ಹಾಗಾಗಿ ಅದ್ರ ಮಹತ್ವ ತಿಳಿಸ್ಕೊಡಿ.
ಸರಿ ಮೇಡಮ್. ಮೊದಲಿಗೆ ಧನುರ್ಮಾಸ ಏನಿದು, ಧನುರ್ಮಾಸದ ಅರ್ಥ. ಧನುರ್ಮಾಸ ಅಂದ್ರೆ ಸೂರ್ಯನು ಧನುರ್ ರಾಶಿಗೆ ಪ್ರವೇಶ ಮಾಡುವಂತಹ ಸಮಯ. ಸೂರ್ಯನು ಎಲ್ಲಾ ರಾಶಿಯಲ್ಲೂ ಒಂದೊಂದು ತಿಂಗಳು, ಏಕದೇಶ ಒಂದೊಂದು ತಿಂಗಳು ಇದು 12 ರಾಶಿಗಳಲ್ಲಿಯೂ ಸಹ ಒಂದೊಂದು ರಾಶಿಯಲ್ಲಿ ಒಂದು 30 ದಿನದವರೆಗೆ ಇದ್ದು ಮುಂದಿನ ರಾಶಿಗೆ ಹೋಗುವಂತ ಒಂದು ಕ್ರಮ ಇದೆ.
12 ತಿಂಗಳು.
ನಾವು ಸೌರಮಾನ ಪಂಚಾಂಗ ತಗೊಂಡ್ರೆ ಸೂರ್ಯ ಯಾವ ರಾಶಿಯಲ್ಲಿ ಇರ್ತಾನೋ ಅದರ ಪ್ರಕಾರ ಮಾಸವನ್ನು ನೇಮಿಸ್ತಾರೆ. ಚಾಂದ್ರಮಾನದ ಪಂಚಾಂಗ ತಗೊಂಡ್ರೆ ಚೈತ್ರ ಮಾಸ ಹಾಗೆ ನಾವು ಕರಿತೀವಿ. ಚಾಂದ್ರಮಾನ ಪಂಚಾಂಗದ ಪ್ರಕಾರ ಇದು ಮಾರ್ಗಶಿರ ಮಾಸ. ಸೂರ್ಯನು ಧನುರ್ ರಾಶಿಯಲ್ಲಿ ಇರುವುದರಿಂದ ಸೂರ್ಯನು ಯಾವಾಗ ಧನುರ್ ರಾಶಿಗೆ ಪ್ರವೇಶ ಮಾಡ್ತಾನೋ ಅದಕ್ಕೆ ನಾವು ಧನುರ್ಮಾಸ ಅಂತ ಕರಿತೀವಿ.
ಹೌದು, ಅಂದ್ರೆ ಈಗ ಡಿಸೆಂಬರ್ 16ರಿಂದ ಜಾನ್ವರಿ 14ರವರೆಗೂ ನಾವು ಧನುರ್ ಸಂಕ್ರಮಣದಿಂದ ಸಂಕ್ರಾಂತಿವರೆಗೂ, ಈ ಒಂದು ಮಕರ ಸಂಕ್ರಾಂತಿವರೆಗೂ ಒಂದು ತಿಂಗಳು. ಹೌದು.
ಹೌದು.
ಹೇಳಿ.
ಇದರ ವಿಶೇಷತೆ ಏನು? ಇದು ನಮಗೆಲ್ಲ ಗೊತ್ತಿರೋ ಹಂಗೆ ದೇವತೆಗಳಿಗೆ 6 ತಿಂಗಳುಗಳ ಕಾಲ ಹಗಲಿರುತ್ತೆ, 6 ತಿಂಗಳ ಕಾಲ ರಾತ್ರಿ ಇರುತ್ತೆ. ಅದೇ ನಾವು ಉತ್ತರಾಯಣ ಪುಣ್ಯಕಾಲ ಅಂತ ಏನ್ ಕರಿತೀವಿ, ಅದು ಹಗಲು.
ಹಗಲು.
ಆಮೇಲೆ ದಕ್ಷಿಣಾಯಣ ಪುಣ್ಯಕಾಲ ರಾತ್ರಿ.
ರಾತ್ರಿ.
ಇದು ದಕ್ಷಿಣಾಯಣ ಮುಗಿದು ಉತ್ತರಾಯಣ ಕಾಲಕ್ಕೆ ಪ್ರವೇಶಿಸುವಂತಹ ಸಮಯ. ಅಂದರೆ ದೇವತೆಗಳಿಗೆ ಇದು ನಮ್ಮ ಪರಮಾತ್ಮನು ಸಹ ಶ್ರೀಹರಿ ಕೂಡ ಯೋಗ ನಿದ್ರೆಗೆ ಜಾರ್ತಾನೆ ಈ ದಕ್ಷಿಣಾಯಣ ಕಾಲದಲ್ಲಿ. ಉತ್ಥಾನ ದ್ವಾದಶಿ ದಿನ ಪರಮಾತ್ಮನು ಏಳುವಂತಹ ಸಮಯ. ಉತ್ಥಾನ ದ್ವಾದಶಿ ಕಳೆದು
ಆಮೇಲೆ ಇಲ್ಲೇನೆ ವೈಕುಂಠ ಏಕಾದಶಿ ಕೂಡ ಬರುತ್ತೆ. ದ್ವಾದಶಿ ಎಷ್ಟು ಅಷ್ಟೇ ಏಕಾದಶಿ ಕೂಡ ಮುಖ್ಯ.
ಹೌದು. ಉತ್ತರಾಯಣ ಪುಣ್ಯ, ಇದು ಉತ್ಥಾನ ದ್ವಾದಶಿ ಮುಗಿದು ಪರಮಾತ್ಮನು ಎದ್ದ ಮೇಲೆ ಅರುಣೋದಯ ಕಾಲ ಅಂತ ನಾವ್ ಏನ್ ಹೇಳ್ತೀವಿ, ಬ್ರಾಹ್ಮಿ ಮುಹೂರ್ತ,
ಸೂರ್ಯ ಹುಟ್ಟೋ ಮೊದ್ಲಿಂದು
ಮುಂಚೆ 4 ಗಳಿಗೆಗಳ ಕಾಲ ಮುನ್ನ, ಅಂದ್ರೆ ಒಂದು ಗಳಿಗೆ ಅಂದ್ರೆ 24 ನಿಮಿಷ, ಅಂದ್ರೆ ಇದು 4 ಗಳಿಗೆ ಅಂದ್ರೆ 96 ನಿಮಿಷಗಳ ಕಾಲ ಮುಂಚಿತ ಸಮಯವನ್ನು ಅರುಣೋದಯ ಕಾಲ ಅಥವಾ ಬ್ರಾಹ್ಮಿ ಮುಹೂರ್ತ. ನಾವಿದನ್ನ 4:30ಯಿಂದ 6:30 ಸಾಮಾನ್ಯ ಈ ತರ ಪರಿಗಣಿಸ್ತೇವೆ. ಈ ಅರುಣೋದಯ ಕಾಲವೇ ದೇವತೆಗಳಿಗೆ ಬರುವಂತಹ ಅರುಣೋದಯ ಕಾಲವೇ ಈ ಧನುರ್ಮಾಸ ನಮಗೆ ಇಲ್ಲಿ ಭೂಲೋಕದಲ್ಲಿ. ದೇವತೆಗಳು ಎಲ್ಲ ಅರುಣೋದಯ ಕಾಲಕ್ಕೆ ಎದ್ದು ಪರಮಾತ್ಮನನ್ನು ಪೂಜಿಸ್ತಾರೆ. ಅದಕ್ಕೆ ನಾವು ಸಹ ಇಲ್ಲಿ ಭೂಲೋಕದಲ್ಲಿ ಅರುಣೋದಯ ಕಾಲದಲ್ಲಿ ಎದ್ದು ಈ ಧನುರ್ಮಾಸದ ಮಹತ್ವ ಏನು ಅಂದ್ರೆ ಕಾಲ ಮತ್ತು ಪೂಜೆಗೆ ಮಹತ್ವ ಇದೆ.
ಆದ್ದರಿಂದ ಧನುರ್ಮಾಸ ಅಂದ್ರೆ ಅಲ್ಲಿ ಅರುಣೋದಯ ಕಾಲ, ಇಲ್ಲಿಯೂ ಹಾಗೆ ಅರುಣೋದಯ ಕಾಲ ಅಂತ ನಾವು ಪರಿಗಣಿಸಬಹುದು. ಆದ್ದರಿಂದ ಒಂದು ವಿಶೇಷ ಪದ್ಧತಿ, ಈಗ ಧನುರ್ಮಾಸ ಯಾಕೆ ನಾವು ಆಚರಿಸ್ತೀವಿ ಅಂತ ಗೊತ್ತಾಯ್ತು. ವಿಶೇಷ ಪದ್ಧತಿ ಏನು ಅಂದ್ರೆ, ಈ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ, ಅಂದರೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣುವ ಸಮಯದಲ್ಲೇ, ಈ ಅರುಣೋದಯ ಕಾಲದಲ್ಲೇ ಪೂಜೆ ಆಗ್ಬೇಕು. ಸೂರ್ಯೋದಯಕ್ಕೆ ಮುಂಚೆ ಪೂಜೆ ಮುಗಿಸಬೇಕು. ಸಾಮಾನ್ಯವಾಗಿ ನಾವು ಬೇರೆ ದಿವಸ ಅಂದ್ರೆ ಸೂರ್ಯೋದಯ ಆದ್ಮೇಲೆ ಮಧ್ಯಾಹ್ನ ಕಾಲಕ್ಕೆ ಪೂಜೆಯನ್ನ ಮಾಡ್ತೀವಿ. ಆದ್ರೆ ಧನುರ್ಮಾಸ
ಶಿಲ್ಪ ಅವರೇ, ಇಲ್ಲಿ ಒಂದು ಕತೆ ಇದೆ, ಪೌರಾಣಿಕ ಕತೆ ಆದ್ರೂ ಕೂಡ ಬಹಳ ಸುಂದರವಾಗಿದೆ. ಬ್ರಹ್ಮ ಹಂಸ ಆಗಿ ಹಾರ್ತಾ ಇರ್ಬೇಕಾದ್ರೆ ಸೂರ್ಯ ಪ್ರಖರವಾಗಿ ಬೆಳಗಿ ಅವನಿಗೆ ತುಂಬಾ ಬಳಲ್ಬಿಡ್ತಾನೆ ಬ್ರಹ್ಮ, ಸುಸ್ತಾಗ್ಬಿಡುತ್ತೆ, ಆ ಬಿಸಿಲಿನ ಶಾಖ ತಡ್ಕೊಳಕ್ಕಾಗದೆ. ಅವರು ಶಾಪ ಕೊಟ್ಬಿಡ್ತಾರೆ ಸೂರ್ಯನ್ಗೆ. ಸೂರ್ಯ ಕುಂತ ಹೋದಾಗ ಇಡೀ ಜಗತ್ನಲ್ಲಿ ಹಾಹಾಕಾರ ಆಗತ್ತೆ. ಆವಾಗ ಎಲ್ರೂ ಬಂದು ಕೇಳಿದಾಗ ಆ ತಾನು ಕೊಟ್ಟ ಶಾಪಕ್ಕೆ ಪರಿಹಾರ ಕೂಡ ಹೇಳ್ತಾನೆ. ಅದೇನು ಅಂತಂದ್ರೆ, ಈ ಸಮಯದಲ್ಲಿ ಸೂರ್ಯ ಅಂದ್ರೆ ಸೂರ್ಯ ಹುಟ್ಟೋ ಮೊದಲಿನ ಕಾಲದಲ್ಲಿ ಅರುಣೋದಯ ಸಮಯದಲ್ಲಿ ವಿಷ್ಣು ಮತ್ತೆ ಲಕ್ಷ್ಮಿಯ ಪೂಜೆ ಮಾಡಿದ್ರೆ ಅವನಿಗೂ ಒಳ್ಳೇದಾಗತ್ತೆ, ಇಡೀ ಜಗತ್ತಿಗೂ ಒಳ್ಳೇದಾಗತ್ತೆ ಅಂತ. ಹಾಗಾಗಿ ಎಲ್ರೂ ಕೂಡ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಕ್ಕೆ ಅದು ಒಂದು ಕಾರಣ ಅಂತ ಅನ್ಸುತ್ತೆ. ಹೇಳಿ.
ಹೌದು ಮೇಡಮ್, ಶಾಸ್ತ್ರಗಳಲ್ಲಿ ಹೀಗೆ ಹಲವಾರು ರೀತಿಯ ಕತೆಗಳು ನಮ್ಗೆ ಇದೆ.
ಕತೆಗಳಿದೆ.
ರಾತ್ರಿ ದೇವಿಯ ಒಂದು ಪ್ರಸಂಗವನ್ನು ತರ್ತಾರೆ. ರಾತ್ರಿ ದೇವಿ ಶ್ರೀಹರಿಯಲ್ಲಿ ಕೇಳ್ಕೊತಾಳೆ, ನನ್ನ ಅಭಿಮಾನ ಇರೋ ಕಾಲದಲ್ಲಿ ಯಾವ್ದಾದ್ರೂ ಒಂದು ಶ್ರೇಷ್ಠವಾದ ಕಾಲವನ್ನು ನಿಯಮಿಸುವ ಹಾಗೆ ಪ್ರಾರ್ಥಿಸ್ಕೊಳ್ತಾಳೆ. ಅದಕ್ಕೆ ದೇವರು ಈ ಧನುರ್ಮಾಸವನ್ನು ನಿಯಮಿಸಿದನು ಅಂತ ಒಂದು ಕೂಡ ನಮ್ಮ ಪುರಾಣಗಳಲ್ಲಿ ಒಂದು ಕತೆ ಇದೆ. ನಾವು ಈ ಅರುಣೋದಯ ಕಾಲ ಅಂದ್ರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ನಕ್ಷತ್ರಗಳು ಕಾಣಿಸುವ ಸಮಯದಲ್ಲಿಯೇ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಶ್ರೀಹರಿ ನೀವ್ ಹೇಳಿದ ಹಾಗೆ ನಾರಾಯಣ ಹಾಗೂ ಶ್ರೀ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸುವಂತಹ ಕಾಲ ಈ ಧನುರ್ಮಾಸ. ಹಾಗಾಗಿ ನಾವೇನ್ ಹೇಳ್ತೀವಿ, ಉತ್ತಮ, ಮಧ್ಯಮ ಹಾಗೂ ಅಧಮ ಅಂತ ಹಂಗೆ ಇದು ನಾವು ವಿಭಾಜಿಸ್ತೇವೆ. ನಕ್ಷತ್ರಗಳು ಕಾಣುವ ಸಮಯದಲ್ಲಿ ಪೂಜೆ ಮಾಡಿದರೆ ಅದು ಉತ್ತಮ. ಸೂರ್ಯೋದಯಕ್ಕೆ ಮುಂಚಿತವಾಗಿ ನಕ್ಷತ್ರಗಳು ಹೋಗಿ ಸೂರ್ಯೋದಯ ಇನ್ನೂ ಆಗಿಲ್ಲ, ಆವಾಗ್ಲೂ ಪೂಜೆ ಮಾಡ್ಬೋದು. ಆದ್ರೆ ಸೂರ್ಯೋದಯ ಆದ್ಮೇಲೆ ಮಾಡುವ ಪೂಜೆ ಅದು ಧನುರ್ಮಾಸದ ಪೂಜೆ ಅಲ್ಲ. ಸೊ ಹೀಗಾಗಿ ಇದು ಅರುಣೋದಯ ಕಾಲದಲ್ಲಿ ಪೂಜೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಈ ಸಮಯದಲ್ಲಿ ಅಂದ್ರೆ ನೈವೇದ್ಯ. ನೈವೇದ್ಯ ಹುಗ್ಗಿ ಅಥವಾ ಮುದುಗಾನ್ನ ಅಂತ ಏನ್ ಹೇಳ್ತೀವಿ,
ಅದು ಹೆಸರು ಬೇಳೆ ಮತ್ತೆ ಅಕ್ಕಿ ಸೇರ್ಕೊಂಡು ಬೆಲ್ಲದಲ್ಲಿ ಮಾಡೋದು ಆರೋಗ್ಯಕ್ಕೆ ಬಹಳ ಬಹಳ ಒಳ್ಳೇದು.
ತುಂಬಾ ಒಳ್ಳೇದು.
ಯಾಕಂದ್ರೆ ಹೆಸರು ಬೇಳೆ ಅದು ಪ್ರೋಟೀನ್ ಕೊಡುತ್ತೆ, ಬೆಲ್ಲ ಸೆಲೀನಿಯಮು, ಕ್ಯಾಲ್ಸಿಯಮು, ಐರನ್ನು ಎಲ್ಲ ಕೊಡುತ್ತೆ. ಅದ್ರ ಜೊತೆಗೆ ಈ ಹುಗ್ಗಿ ಮಾಡಿದಾಗ ಬಿಸಿ ಬಿಸಿದು ತುಂಬಾ ಚೆನ್ನಾಗಿರುತ್ತೆ.
ಆರೋಗ್ಯಕ್ಕೆ ಚಳಿಗಾಲದಲ್ಲಿ ಒಳ್ಳೆಯದು.
ಹೌದು. ಈ ನೈವೇದ್ಯದ ಬಗ್ಗೆ ನೀವು ಹೇಳಿದ್ದು ಸಿಹಿಯಾದ ಒಂದು ಹುಗ್ಗಿ ಪೊಂಗಲ್ ಅಂತ. ನಾವು ಇನ್ನೊಂದ್ ತರದ್ದು ಶಾಸ್ತ್ರದಲ್ಲಿ ಪ್ರಮಾಣ ಇದೆ. ಅದು ಎಷ್ಟು ಪ್ರಪೋರ್ಷನ್ ಅಂತ ನಾನ್ ಏನ್ ಹೇಳ್ತೀವಿ, ಅದು ಎಷ್ಟು ತಗೊಳ್ಬೇಕು ಅಂತಾನು ಉಲ್ಲೇಖ ಇದೆ. ಈ ಹೆಸರು ಬೇಳೆ 2 ಪಟ್ಟು, ಅಕ್ಕಿ ಕಡಿಮೆ ಇರ್ಬೇಕು. ಅಕ್ಕಿ 1 ಲೋಟ ಅಂದ್ರೆ ಹೆಸರು ಬೇಳೆ 2 ಲೋಟ, ಅದು ಉತ್ತಮ ಮುದ್ಗಾನ್ನ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಶುಂಠಿ, ಒಣ ಶುಂಠಿ ಹಾಗೂ ಹಸಿ ಶುಂಠಿಯನ್ನು ಸೇರಿಸುವ ಒಂದು ಪದ್ಧತಿಯೂ ಇದೆ. ಈ ತರ ಮಾಡಿ ನೈವೇದ್ಯ ಮಾಡಿ ಹಾಗೂ ಸಿಹಿಯಾದ ಸಿಹಿ ಪೊಂಗಲ್ಲು ಇದು ಮುಖ್ಯವಾಗಿ ಹುಗ್ಗಿ ನೈವೇದ್ಯವನ್ನು ಪ್ರಧಾನವಾಗಿ ಇಲ್ಲಿ ನಮ್ಗೆ ಹೇಳಿದ್ದಾರೆ. ಅದಲ್ಲದೆ ಉದ್ದಿನ ಬೇಳೆಯಲ್ಲಿ ಮಾಡುವಂತಹ ಖಾದ್ಯಗಳು, ಆಮೇಲೆ ಬೆಣ್ಣೆ, ಇಂತಹ ಪದಾರ್ಥಗಳನ್ನೆಲ್ಲ ನಾವು ನೈವೇದ್ಯ ಮಾಡಿ ವಿಶೇಷವಾಗಿ ಧನುರ್ಮಾಸದಲ್ಲಿ ಸಮರ್ಪಿಸ್ತೇವೆ.
ಹಾ, ನೋಡಿ, ಇದು ನಾವು ಆಧ್ಯಾತ್ಮಿಕವಾಗಿ ಅಂತ ನೀವು ವಿವರಣೆ ಹೇಳ್ತಾ ಇದ್ದೀರಿ. ಆದ್ರೆ ವೈಜ್ಞಾನಿಕವಾಗಿ ನೋಡಿದ್ರೆ ಈ ಚಳಿಗಾಲದಲ್ಲಿ ನಮ್ಗೆ ಫ್ಯಾಟು, ಎನರ್ಜಿ ಇರುವಂತದ್ದು ಹೆಚ್ಚು ಬೇಕಾಗಿರುತ್ತೆ. ಆಮೇಲೆ ಬೆಚ್ಚಗಾಗಕ್ಕೆ ಈ ಮೆಣಸು, ಶುಂಠಿ ಇವೆಲ್ಲವೂ ಕೂಡ ಕಾಯಿಲೆಗಳು ಬರದ ಹಾಗೆ ನೋಡ್ಕೊಳ್ಳೋ ಶಕ್ತಿ ಕೂಡ ಅದಕ್ಕಿದೆ. ಹಾಗಾಗಿ ಇದು ಅತ್ಯಂತ ಉತ್ತಮವಾದಂಥ ವಿಚಾರ. ನಮ್ಮ ಪೂರ್ವಜರು ಏನಂತಂದ್ರೆ ಆಧ್ಯಾತ್ಮವನ್ನ, ಅಂದ್ರೆ ವಿಜ್ಞಾನವನ್ನ ಆಧ್ಯಾತ್ಮದ ಜೊತೆಗೆ ಸೇರಿಸಿ ನಾವು ರೂಢಿ ಮಾಡ್ಕೊಳ್ಳೋ ಹಾಗೆ ಮಾಡಿದ್ದು ನಿಜವಾಗ್ಲೂ ಅದ್ಭುತ. ಆಮೇಲೆ ಈ ತಿಂಗಳಲ್ಲಿ ಅಂದ್ರೆ ಆಲಸಿಗಳಾಗಿರ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಅತಿಯಾಗಿ ತಿನ್ಬಾರ್ದು, ಮಿತಿಮೀರಿ ತಿನ್ಬಾರ್ದು, ಪ್ರಸಾದವನ್ನ ಕಣ್ಣಿಗೆ ಒತ್ಕೊಂಡು ತಿನ್ಬೇಕು, ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಈ ಧನುರ್ಮಾಸಕ್ಕೆ ಹೇಳಿದ್ದಾರೆ. ಹೇಳಿ.
ಖಂಡಿತ ಖಂಡಿತ. ಈ ಧನುರ್ಮಾಸ ಪೂಜೆ ಮಾಡೋದ್ರಿಂದ ನಮ್ಗೆ ಅನಾರೋಗ್ಯ ಬರೋದಿಲ್ಲ ಹಾಗೂ ದೇವ್ರು ಶತ್ರುಗಳ ನಾಶ ಮಾಡ್ತಾನೆ ಅಂತ ಒಂದಿದೆ. ಅದು ಯಾಕೆ ಅಂದ್ರೆ ನಾವು ಬೆಳಿಗ್ಗೆ ಎದ್ದಾಗ ಆಲಸ್ಯ ಅನ್ನೋದು ನಮ್ಮ ಬಹಳ ದೊಡ್ಡ ಶತ್ರು.
ಹೌದು, ದೊಡ್ಡ ಶತ್ರು.
ಆ ಶತ್ರುವನ್ನು ಸಂಹಾರ ಮಾಡಿ 4:30ಗೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡ್ಬೇಕಾದ್ರೆ ನಮ್ಗೆ ಮಾನಸಿಕ ಆರೋಗ್ಯನೂ ಇರುತ್ತೆ, ದೇವ್ರು ನಮ್ಮ ಶತ್ರುಗಳನ್ನು ಸಂಹಾರ ಮಾಡ್ತಾನೆ ಅಂತಾನು ನಾವು ತಗೊಳ್ಬೋದು. ಆಮೇಲೆ ಆರೋಗ್ಯ, ಅನಾರೋಗ್ಯ ಬರೋದಿಲ್ಲ ಅಂತ ನೀವು ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಕೊಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಅದಕ್ಕೆ ಈ ಒಣ ಚರ್ಮ ಎಲ್ಲ ಬರುತ್ತೆ ಈ ಚಳಿಗಾಲದಲ್ಲಿ.
ಹೌದು ಹೌದು
ಕೊಬ್ಬಿನಾಂಶ ಸ್ವಲ್ಪ ಜಾಸ್ತಿ ಇರೋ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯನು ತುಂಬಾ ಚೆನ್ನಾಗಿ ನಾವು ಕಾಪಾಡ್ಕೊಳ್ಳಬಹುದು. ಹೀಗಾಗಿ ಧನುರ್ಮಾಸದ
ನೀವು ಒಂದು ಶತ್ರು ಅಂತಂದ್ರೆ, ಈ ಶತ್ರು ಅಂದಾಗ ನನಗೆ ಕತೆ ನೆನಪಾಗುತ್ತೆ. ಈ ಪಾಂಡವರು ವನವಾಸದಲ್ಲಿ ಇರ್ಬೇಕಾದ್ರೆ ನಾರದ ಮುನಿಗಳು ಬರ್ತಾರೆ. ಆವಾಗ ಧೃತರಾಷ್ಟ್ರ ಅಲ್ಲ, ನಮ್ಮ ಧರ್ಮರಾಯ ಕೇಳ್ತಾನೆ, ಇನ್ನೇನು ಮುಗಿದ್ ಹೋಗ್ತಾ ಇದೆ, ನಾವು ಹೋಗಿ ಕೇಳ್ಬೇಕು, ಯುದ್ಧ ಮಾಡ್ಬೇಕಾಗತ್ತೆ ಏನು ಅಂತ. ಆಗ ನಾರದ ಮುನಿಗಳು ಈ ಒಂದು ತಿಂಗಳು ಧನುರ್ಮಾಸದ ಪೂಜೆ ಮಾಡಿ ಈ ಶತ್ರು ಸಂಹಾರ ಆಗತ್ತೆ, ನಿಮ್ಗೆ ಜಯ ಸಿಕ್ಕತ್ತೆ, ನಿಮ್ಮ ಶಕ್ತಿ ವೃದ್ಧಿ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ದು ಅವ್ರು ಮಾಡಿದ್ರು ಅಂತ ಕತೆ ಇದೆ. ಹೌದು.
ಖಂಡಿತ ಮಹಾಭಾರತ ಯುದ್ಧ ಆಗಿದ್ದು ಈ ಕಾಲದಲ್ಲೇ. ನೀವು ಹೇಳಿದ್ರಿ ವೈಕುಂಠ ಏಕಾದಶಿನೂ ಧನುರ್ಮಾಸದಲ್ಲೇ ಬರುತ್ತೆ. ಹಾಗಾಗಿ ಅದು ಗೀತಾ ಜಯಂತಿ ಕೂಡ. ಅಂದಿನ ದಿವಸ ಗೀತೆ, ಭಗವದ್ಗೀತೆಯನ್ನು ದೇವರು ಅರ್ಜುನನಿಗೆ
ಬೋಧಿಸಿದ್ದು. ಹೌದು.
ಹಾಗಾಗಿ ಮಹಾಭಾರತ ನಡೆದಿದ್ದು, ಪಾಂಡವರು ಪೂಜೆ ಮಾಡಿದ್ದು ಈ ಧನುರ್ಮಾಸದಲ್ಲಿ. ನಮಗೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಏನ್ ಹೇಳ್ತೀವಿ, ಈ ಪದ್ಧತಿ, ಈ ಪೂಜೆ ಮಾಡೋದ್ರಿಂದ, ಯಾಕಂದ್ರೆ ನಮ್ದು ವಾತಾವರಣ ಬದಲಾದಂಗೆ ನಾವು ನಮ್ಮ ದೇಹದ ಇದು ಬದಲಾಗುತ್ತೆ. ಅದಕ್ಕೆ ಒಗ್ಗಿಕೊಳ್ಳೋದಕ್ಕೆ ನಮ್ಮ ಶಾಸ್ತ್ರಗಳಲ್ಲಿ ಈ ತರ ಪೂಜೆ ವಿಧಾನಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಧನುರ್ಮಾಸದ ಒಂದು ಮಹತ್ವ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೈಲಾದಷ್ಟು ಮಾಡಿ.
ತುಂಬಾ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಿ. ಯಾಕಂತಂದ್ರೆ ಧನುರ್ಮಾಸ ಅಂದ್ರೆ ಚಳಿ, ಬ್ಲಾಂಕೆಟ್ ಒಂದಲ್ಲ ಎರಡೆರಡು ಹೊತ್ಕೊಂಡು ಮಲ್ಕೊಳ್ಳೋದು, ಏಳೋದಿಲ್ಲ, ತಡವಾಗಿ ಏಳೋದು. ಈ ಆಲಸ್ಯದಿಂದ ಅವ್ರಿಗೆ ಅನಾರೋಗ್ಯ ಬರುತ್ತೆ. ಆಮೇಲೆ ಕಿಟಕಿ ಬಾಗಿಲು ಮುಚ್ಕೊಂಡಿರ್ತಾರೆ. ಆದ್ರೆ ನಾವು ಹೊರಗಡೆ ಹೋಗಿ ಸೂರ್ಯ ಹುಟ್ಟೋ ಮೊದ್ಲೇನೆ ನಾವು ಪೂಜೆ ಮಾಡೋದ್ರಿಂದ ಆ ಸೂರ್ಯನ ಕಿರಣಗಳು ಆಮೇಲೆ ನಮ್ಮ ಮೇಲ್ ಬೀಳುತ್ತೆ. ಹಾಗಾಗಿ ಇದು ಸಮಗ್ರವಾಗಿ ನಾವು ನೋಡಿದ್ರೆ ಬಹುಶಃ ಅತ್ಯಂತ ವೈಜ್ಞಾನಿಕವಾದಂಥ ಆಚರಣೆಗಳು ಈ ಧನುರ್ಮಾಸದಲ್ಲಿ ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ. ಧನ್ಯವಾದಗಳು ಶಿಲ್ಪಾ ಅವರೇ. ನಮಸ್ಕಾರ.
ನಮಸ್ಕಾರ ಮೇಡಮ್, ನಮಸ್ಕಾರ.